Hi, hello, welcome to Swayam Saviruchi and vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಅನ್ನದಾತ ಸುಖಿ ಭವ. ನಾನು ಯಾವಾಗ ಯಾವುದೇ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇಲ್ಲ. ನಾನು ಇವಾಗ ಇದೇ ವರ್ಷದ ಸೆಕೆಂಡ್ ಟೈಮ್ yallammaguddaಕ್ಕೆ ಹೋಗ್ತಾ ಇರೋದು. ಯಾಕೆ ಹೋಗ್ತಾ ಇದ್ದೀನಿ ಅಂತಂದೇಳಿ ಈ ವಿಡಿಯೋನ ಎಂಡ್ ಮಾಡಿದೆ ನೋಡಿ, ಆಗ ಮಾತ್ರ ಎಲ್ಲ ಗೊತ್ತಾಗುತ್ತೆ ಸ್ಪಷ್ಟವಾಗಿ. ಇವಾಗ ನೋಡಿ, ನಾನು ಬೆಳಗಾವದಿಂದ savadatti bus ಸ್ಟಾಪಿಗೆ ಹೋದ್ನಿ. ಅಲ್ಲಿಂದ ನಮ್ಮ ಮಾಮವರು ಹರಿಹರದಿಂದ Savadattiಗೆ ಅವರು ಗಾಡಿ ಮಾಡ್ಕೊಂಡು ಬಂದಿದ್ದರು. ನಾವು 3-4 ಜನ ಬರೋದಕ್ಕೋಸ್ಕರ ನಮ್ಮ ಮಾಮವರು ಮತ್ತೆ ಗಾಡಿ ತೊಗೊಂಡು ಬಂದರು ಬಸ್ ಸ್ಟಾಪಿಗೆ. ಅಲ್ಲಿಂದ ಮತ್ತೆ ನಾವು yallammaguddaಕ್ಕೆ ಹೋಗ್ತಾ ಇದ್ದೀವಿ. savadatti bus ಸ್ಟಾಪಿಂದ yallammaguddaಕ್ಕೆ ಹೋಗ್ತಾ ಇದ್ದೀವಿ. ನಾವು ಬರೋ ಅಷ್ಟ್ರಿಗೆ ಆಲ್ರೆಡಿ ಅವರೆಲ್ಲ ಅಡುಗೆನೆಲ್ಲ ಮುಗಿಸಿದ್ರು. ಅಲ್ಲಿಂದ ನಾವು ಇಲ್ಲಿಂದ ಹೋಗಿರೋದು ಬೆಳಗಾವದಿಂದ 4 ಜನ ಹೋಗಿದ್ವಿ. ನಾವು, ನನ್ನ ಮಕ್ಕಳು, ನಮ್ಮ ಅಕ್ಕನ ಮಗ ಅಷ್ಟೇ 4 ಜನ ಹೋದ್ವಿ. ಅಷ್ಟೊತ್ತಿಗೆ ಅವರು ಅಲ್ಲಿಂದ ಹರಿಹರದಿಂದ yallammaguddaಕ್ಕೆ ಬಂದು ಆಲ್ರೆಡಿ ಎಷ್ಟು ಅಡುಗೆ ಕೆಲಸ ಎಲ್ಲ ಮುಗಿಸಿದ್ರು. ತುಂಬಾ ಎಲ್ಲ ಕೆಲಸ ಮುಗಿಸಿದ್ರು. ನಾವು ಬರೋಷ್ಟಿಗೆ ಕಡುಬಷ್ಟೇ ಮಾಡೋದನ್ನು ಇಟ್ಟಿದ್ರು. ನೋಡಿ ಇವಾಗ ಎಷ್ಟೊಂದು ರಶ್ ಇದೆ ಅಂತ. ಹುಣ್ಣಿಮೆ ದಿನ ತುಂಬ ಜನ ಇತ್ತು yallammaguddaದಲ್ಲಿ. ತುಂಬ ನಾವು 6:30ಗೆ ನಂಬರ್ ಹಚ್ಚಿದ್ರೆ 10 ಗಂಟೆಗೆ ನಮಗೆ ನಂಬರ್ ಬಂತು. ಅಷ್ಟೊತ್ತನೂ ನಾವು ಲೈನ್ ಹಚ್ಚಿ ನಿಂತಿದ್ವಿ. ತುಂಬಾ ರಶ್ ಇತ್ತು. ಇವಾಗ ನೋಡಿ, ನಾವು ಬರೋಷ್ಟೊತ್ತಿಗೆ ಎಲ್ಲ ಕೆಲಸನ ಮುಗಿಸಿದ್ರು ಅವರು. ಅಡುಗೆ ಮಾಡೋದ್ರನ್ನ ಕಡುಬಷ್ಟೇ ಮಾಡೋದಿತ್ತು. ಅದರಲ್ಲಿ ನಾವು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡಿದ್ನಿ ಅಷ್ಟೇ, ಕಡುಬು ಮಾಡೋಕೆ ಅಷ್ಟೇ ಹೆಲ್ಪ್ ಮಾಡಿದ್ನಿ. ಆಲ್ರೆಡಿ ಎಲ್ಲ ಕೆಲಸನ ಅವರು ಮುಗಿಸಿದ್ರು. ಅವರು ನೈಟು 3 ಗಂಟೆಗೆ ಅಲ್ಲಿಂದ ಬಿಟ್ಟಿದ್ದಾರೆ ಅವರು ಹರಿಹರದಿಂದ Savadattiಗೆ. ಅವರು ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಎಷ್ಟೆಲ್ಲ ಮುಗಿಸಿದ್ರು. ನಾವು 8:30ಗೆ ಬೆಳಗಾವದಿಂದ 8:30ಗೆ ಬಿಟ್ಟವರು. 11 ಗಂಟೆಗೆ ನಾವು ಇಲ್ಲಿದ್ವಿ. ಅಷ್ಟೊತ್ತಿಗೆ ಅವರು ಎಲ್ಲ ಕೆಲಸನ ಮುಗಿಸಿದ್ರು. ಅಡುಗೆನ ಕಡುಬಷ್ಟೇ ಇತ್ತು ಲಾಸ್ಟಿಗೆ ಮಾಡೋದು. ಅದರಲ್ಲಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದಷ್ಟೇ. ಎಲ್ಲ ಅಡುಗೆ ಕೆಲಸ ಮುಗಿಸಿದ್ರು. ನೋಡಿ ಸ್ವಲ್ಪ ಇವಾಗ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು ಕಡುಬನ್ನು. ಇವರೆಲ್ಲ ಅದೇ ಗಾಡಿಯಲ್ಲಿ ಬಂದಿರೋದು Savadattiಗೆ. ಇವರು ನಮ್ಮ ಧಾರವಾಡ ಆಂಟಿ ಇವರು. ಇವರೆಲ್ಲರೂ ಸೇರಿಕೊಂಡು ಕಡುಬು ಮಾಡ್ತಾ ಇದ್ದಾರೆ. ಕಡುಬು, ವಡಿ ಮತ್ತು ಕೋಸಂಬರಿ, ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡಿದರು. ಲಾಸ್ಟಿಗೆ ಕಡುಬಷ್ಟೇ ಇಟ್ಟಿರೋದವರು ಮಾಡೋಕ್ಕೆ. ಇವಾಗ ನೋಡಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ಅವರಿಗೆ ಅಷ್ಟೇ. ಎಲ್ಲ ಸಾರು, ರೈಸ್ ಎಲ್ಲ ಮಾಡಿದ್ರು ಅವರು ಪ್ರತಿಯೊಂದನ್ನು ಅಲ್ಲಿಂದ ಬಂದು.
ಇವಳು ನಮ್ಮ ತಮ್ಮನ ಮಗಳು. ಎಲ್ಲರೂ ಸೇರಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಎಲ್ಲರೂ ಸೇರಿ ಅಡುಗೆ ಮಾಡ್ತಾಯಿದ್ರೆ. ಪ್ರತಿದಿನ ನಾವು ಮನೆಯಲ್ಲಿ ನಾವು ಮಾಡೋದು ಇದ್ದೇ ಇರುತ್ತೆ. ಎಲ್ಲರೂ ಸೇರಿಕೊಂಡು ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಾ ಅಡುಗೆ ಮಾಡ್ತಾಯಿದ್ರೆ ಎಷ್ಟೊಂದು ಖುಷಿಯಾಗುತ್ತೆ ಅಲ್ವಾ. ನೋಡಿ, ಇಷ್ಟೆಲ್ಲ ಕಡುಬು ಅದೆಲ್ಲ ಮಾಡ್ತಾಯಿದ್ದಾರೆ. ಇವರು ನಮ್ಮ ದೊಡ್ಡಕ್ಕ, ಇವರು ಮಾಮನ ಹೆಂಡತಿ, ಇವರು ನಮ್ಮ ಅಂಟಿ, ಇವರೆಲ್ಲರೂ ಅದೇ ಗಾಡಿಯಲ್ಲಿ ಬಂದಿರೋರು. ಅಷ್ಟು ನಮ್ಮ ದೊಡ್ಡಮ್ಮ ಎಲ್ಲರೂ ಬಂದಿದ್ದಾರೆ. ಇನ್ನೂ ಜನ ಬಂದಿಲ್ಲ, ದೂರ ಆಗೋದಕ್ಕೋಸ್ಕರ ಅಷ್ಟಕ್ಕಷ್ಟೇ ಜನ ಬಂದಿರೋದು. ಎಲ್ಲ ಥರ ವೆರೈಟೀಸ್ ಎಲ್ಲ ಅಡುಗೆ ಮಾಡಿದರು. ನೋಡಿ, ಬದನೆಕಾಯಿ ಪಲ್ಯ, ಶಾಂಡ್ಗಿ, ಹಪ್ಪಳ, ಮೊಸರುಗಾಯಿ, ಪುರಿ, ಎಲ್ಲ ಇಷ್ಟೆಲ್ಲ ವೆರೈಟಿನ ಮಾಡಿದರು. ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಸೇರಿ ಈ ಥರ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಔಟ್ಸೈಡ್ ಹೋದಲ್ಲಿ ಅಡುಗೆ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊತ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಡುಬು, ಇಷ್ಟೆಲ್ಲ ಕಡುಬು, ಕೋಸಂಬರಿ, ಇಷ್ಟೆಲ್ಲ ಅಡುಗೆ ರೆಡಿ ಆಯಿತು. ಇವಾಗ ಈ ಕಡೆ ಪೂಜೆನ ತಯಾರು ಮಾಡ್ತಾ ಇದ್ದಾರೆ. ನಾವು ಯಾಕೆ ಇಲ್ಲಿ ಬಂದ್ವಿ ಸೆಕೆಂಡ್ ಟೈಮು ಅಂತ ಹೇಳ್ತೀನಿ, ಇನ್ನು ಸ್ವಲ್ಪ ಹೊತ್ತಿಗೆ ಹೇಳ್ತೀನಿ. ಇವನು ನಮ್ಮ ತಮ್ಮನ ಮಗ ಹರ್ಷ. ಇವನ ಪೂರ್ತಿ ಹೆಸರು ಹರ್ಷವರ್ಧನ. ನಾವೆಲ್ಲರೂ ಹರ್ಷ ಗುಂಡು ಅಂತ ಕರಿತೀವಿ. ಇವರು ನಮ್ಮ ದೊಡ್ಡಕ್ಕ, ನಮ್ಮ ಅಂಟಿ, ಧಾರವಾಡ ಅಂಟಿ. ಇವಳು ನಮ್ಮ ತಮ್ಮನ ಮಗಳು. ಎಲ್ಲರೂ ಸೇರಿ ಎಲ್ಲ ಅಡುಗೆ ಆಯಿತು, ಪೂಜಾ ತಯಾರಿ ಮಾಡ್ತಾಯಿದ್ರು. ತಮ್ಮನ ಮಗ ಇವನು.
ಗುಂಡು. ಹಾಯ್.
ಇವಳು ನಮ್ಮ ತಮ್ಮನ ಮಗಳು ಇವಳು ವಂಶಿಕಾ. ಇವಾಗೆಲ್ಲ ಪೂಜಾ ತಯಾರಿ ಮಾಡ್ತಾ ಇದ್ದಾರೆ. ಹಾಗೆ ಇವಾಗ ನಮ್ಮ ತಮ್ಮ ಪೂಜೆ ಮಾಡ್ತಾ ಇದ್ದಾನೆ. ಅಡ್ಲಿಗೆ ಅಂತಾರೆ, ಪಡ್ಲಿಗೆ ಅಂತಾರೆ, ನಿಮ್ಮ ಊರಲ್ಲಿ ಏನಂತೀರಿ ನೋಡಿ. ನಾವು ಪಡ್ಲಿಗೆ ಅಂತ ಹೇಳ್ತೀವಿ. ಇದನ್ನು ಪಡ್ಲಿಗೆನ ತುಂಬಿಸ್ತಾ ಇದ್ದೀವಿ. ನಾನು ಇದೇ ವರ್ಷದಲ್ಲಿ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಮ್ಮ ಮನೆ ವತಿಯಿಂದ ಹೋಗಿದ್ದೆ. ಈ ಯಾವಾಗ ಇದೇ ಇವಾಗ ನಾನು ಎರಡನೇ ಟೈಮ್ ಹೋಗ್ತಾ ಇರೋದು. ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ ನಾನು, ಯಾಕೆ ಬಂದ್ವಿ ನಾವು ಸೆಕೆಂಡ್ ಟೈಮ್ ಅಂತ. ಇವಾಗ ನೋಡಿ, ನಾವು ಯಾಕೆ ಬಂದ್ವಿ ಅಂದರೆ ಇವಂದೇ ಜವಳ ತೆಗ್ಸೋದಿತ್ತು, ಅದಕ್ಕೋಸ್ಕರ ನಾವು ಯಲ್ಲಮ್ಮ ಗುಡ್ಡಕ್ಕೆ ಬಂದಿರೋದು. ತುಂಬ ಅಳ್ತಾ ಇದ್ದ, ಇಷ್ಟು ಕಂಟ್ರೋಲ್ ಮಾಡಿ ಇದು ಮಾಡಿದರು. ಇವನ್ ಜೋಳ ತೆಗ್ಸೋಕ್ಕೋಸ್ಕರ ನಾವು ಸೆಕೆಂಡ್ ಟೈಮ್ ಮತ್ತೆ ಇದೇ ವರ್ಷ ಯಲ್ಲಮ್ಮ ಗುಡ್ಡಕ್ಕೆ ಬರೋದಾಯಿತು.
ತುಂಬ ಅಳ್ತಾ ಇದ್ದ.
ಹೌದು, ಮಾಲಿ ಬೇಕ. ಏ ಸುರಾಜ, ಆ ಮಾಲಿ ತುಂಬರು.
ಫಸ್ಟು ನೇಮಕ್ಕೆ ಅವರು ಬಡ್ಜಿಯವರು ಇದು ಮಾಡಿ ಆಮೇಲೆ ಸೋದ್ರ ಮಾವ ಮಾಡ್ತಿರ್ತಾನೆ ಜೋಳನ. ಅದನ್ನು ಫಸ್ಟು ಕೂದಲನ್ನು ಎಲ್ಲಿ ಚೆಲ್ಲಬಾರ್ದು, ಅದು ಹೊಳೆಯಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರು ಅವರು, ಹೇಳಿಕೊಟ್ರು.
ಬಾರ ಅಲ್ಲಿ ಕೊಡ, ಅಲ್ಲಿ ಮೊದ್ಲು ಕೊಡೋದ್ನ. ಹಾ, ಬಾರ ಮಾಡ ಮಾಡ್ಸ ಬೇ ಅಮ್ಮ. ಅಮ್ಮ
ಇವನು ನಮ್ಮ ಅಕ್ಕನ ಮಗ, ಇವನೇ ಜೋಳ ತೆಗಿತಾ ಇರೋದು. ಸೋದರ ಮಾವ ತೆಗಿತಾರಲ್ವ ಜೋಳನ, ಹಾಗಾಗಿ ಇವನು ಜೋಳನ ತೆಗಿತಾ ಇದ್ದಾನೆ.
ನೀ ಕುಂದರು. ನೋಡ್ ನೋಡಿ ಕಟ್ ಮಾಡ.
ಹಾ, ತಲೆಗೆ ಇದಕ್ ಹತ್ತಿತ್ತು.
ಅವನು ತುಂಬ ಅಳ್ತಾ ಇದ್ದ. ಕಂಟ್ರೋಲ್ ಮಾಡಿಸಿ ಮಾಡಿಸಿ ಅಲ್ಲಲ್ಲೇ ಆ ನೇಮಕ್ಕೋಸ್ಕರ 5 ಕಡೆ ಕಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಹುಷಾರಿಂದ ಕಟ್ ಮಾಡು ಅಂತ ಅಲ್ಲಿದ್ದವ್ರು ಹೇಳ್ತಾ ಇದ್ರು.
ಲಘು ಲಘು.
ಬೇಡ, ಹಾ ಕೊಡೋದು ಇಲ್ಲ, ಒಂದ್ ಸೈಡ್. ಚೋ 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 ಚೋ. ಇಲ್ಲ ಇಲ್ಲ, ಈ ಕಡೆ ಒಂದಿಷ್ಟ, ಈ ಕಡೆ ಒಂದಿಷ್ಟ.
ಅಂದರೆ ಅವರು ಜೋಳ ತೆಗ್ಸೋವರೆಗೂ ಮುರ ಚುಚ್ಚೋಂಗಿಲ್ಲ, ಏನು ಮಾಡೋಂಗಿಲ್ಲ ಅಂತ ಇತ್ತು. ಹಾಗಾಗಿ ಅವನಿಗಿನ್ನೂ ಮುರನೂ ಚುಚ್ಚಿರಲಿಲ್ಲ. ಅವರು ಜೋಳ ತೆಗೆಸ್ದೆ ಏನೊಂದನ್ನು ಇದು ಮಾಡೋಂಗಿಲ್ಲ, ಮುರ ಅದು ಚುಚ್ಚಂಗಿಲ್ಲ ಅಂತ ಅವರ ಮನೆಯಲ್ಲಿ ಪದ್ಧತಿ ಇದೆ ಅಂತ. ಹಾಗಾಗಿ ಇನ್ನೂ ಅದ್ರ ಅವನಿಗೆ ಮುರನೇ ಚುಚ್ಚಿರಲಿಲ್ಲ. ಇವಾಗ ಜೋಳ ಆದಮೇಲೆ ಇನ್ನು ಮುರ ಚುಚ್ಚುತ್ತಾರೆ ಅವರು.
ಹರ್ಷ.
ನೋಡಿ, ಅವನ ಕೈಯಲ್ಲಿ ಕಂಕಣ ಕಟ್ಟಿದ್ದಾರೆ, ಅದನ್ನೇ ನೋಡ್ತಾ ಕೂತಿದ್ದಾನೆ ಅವನು.
ಏ ಹರ್ಷ, ಇಲ್ಲಿ ನೋಡಿಲಿ. ಓಯ್, ಏನ್ ನೋಡತ್ತ ನನ್ ಕೆಳಗ ಹೋದ. ಏ ಇಕ್ಕಿನ್ ನೋಡ. ಓಯ್, ಅಲ್ಲಿ ಇದು ನೋಡ್ಕೊತ ಕೂತಾರವ. ಹರ್ಷ, ಓಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹರ್ಷ, ಅವ್ ನೋಡವಲ್ಲ ಅವ ಮ್ಯಾಗ. ಅವ್ ಟಿಕ್ಲಿ ನೋಡಿದ್ದೆ ಅದು.
ಏ ಜಟ್ನಿ ಬಟ್ಟೆ ಎಲ್ಲಿಟ್ಟೆ? ಕಡ್ಡಿ ಪಟ್ನ.
ತಂದೈತ್ ನೋಡ, ಅದ್ರಾಗ ಬ್ಯಾಗ್ನಾಗ ಹಾಕಿನಿ.
ತವ್ರ ಮನೆಯಿಂದ ಉಡಿ ತುಂಬ್ತಾರೆ.
ಏ ಇನ್ನೊಬ್ರು ಇನ್ನಿಬ್ಲಾರ. ಏ ಬಾ ಅಕ್ಕ, ಪಟ್ನ ಮಾಡು.
ಬರುವ ಗಡಿಬಿಡಿಯಲ್ಲಿ ಆರತಿ ತರೋದನ್ನೇ ಬಿಟ್ಟಿದ್ರು. ಹಾಗಾಗಿ ಅಲ್ಲೇ ಎರಡು ಪಂಕ್ತಿ ತಗೊಂಡು ನೇಮಕ್ಕೋಸ್ಕರ ಆರತಿ ಮಾಡ್ತಾ ಇರೋದು. ಅಲ್ಲಿ ಬರುವಾಗ ಗಡಿಬಿಡಿಯಲ್ಲಿ ಆರತಿನ ಮನೆಯಲ್ಲೇ ಬಿಟ್ಟು ಬಂದಿರೋದು. ಹಾಗಾಗಿ
ಊರಾಗೈತಿ.
ಅಲ್ಲಿ ಹೊಸ ಪಂಕ್ತಿನ ತಗೊಂಡು ಆರತಿ ಮಾಡ್ತಾ ಇದ್ದಾರೆ.
ಹರ್ಷ, ಈ ಕಡೆ ನೋಡಿಲ್ಲಿದೆ ಹರ್ಷ. ಏ ಇಲ್ಲ, ತೆಗಿ ತೆಗಿ ಲೋಕ ತೆಗಿ ಹರ್ಷ.
ಆದ್ರಿ, ಐದ್ ಜನ ಆದ್ರ.
ಗಾಳಿ ಬೆಳಗ್ರಿ ದೀಪ ಚೆನ್ನಾಗಿ.
ಅಲ್ಲಿಡು.
ಬ್ಯಾಡ ಬಿಡು ಸೂರಜ, ಇದು ಸರಿ.
ಅಕ್ಕಿ ಕಾಳು ಹಾಕಪ್ಪ, ಈ ನೋಡ್ದ ತರದನ್.
ಮೊಮ್ಮಗನ ಇದ್ರಿಂದನಾರ ಅವಾಗ ಯಲ್ಲಮ್ಮ ಗುಡ್ಡಪ್ಪ ಬಂದ.
ಹೊಡ್ಕಾವ ಒಂದು ಒಂದ ನಡು ನಿಂತ್ರಪ್ಪ, ಹೊಡಿತಾರ.
ಮಾಮ, ಈ ಕಡೆ ಒಳ್ಳೆ ಮಾಮ.
ಏಯ್.
ಮಾಮ, ಮಾಮ, ಈ ಕಡೆ. ಮಾಮ, ಈ ಕಡೆ ಒಳ್ಳೆ. ಏ ಮಾಮ, ಮಾಡ್ಲಾಕ ಹೋಲ್ದು.
ಈ ಕಡೆ ಅಂತ ಹೋಳಪ್ಪ, ಫೋಟೋ ತೆಗಿತಂತ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಈ ಕಡೆ ನೋಡಪ್ಪ.
ಆದಿ, ಈ ಕಡೆ ನೋಡ.
ತಳಗ ನೋಡಕತ್ತಾರ ಅವ್ರು.
ನೀ ಹಂಗ ನೋಡ.
ನೀರು ಕುಡ್ಸ್ಕೊಂತ ನೋಡ.
ಹಿಡ್ಕರ್ ಹಿಡ್ಕರ್.
ಹೋಗ್ಬೇ, ಇದು ಮಾಡಕ್ ಹೋಗ್ ನೀ.
ಅತ್ತೆ ಬಾ. ಅದೇ ಹರ್ಷ, ಅದೇ ಇಲ್ಲಿ ನೋಡು.
ಇಷ್ಟು ಮುಗೀತು.
ಓಯ್.
ಇವಾಗ ನಾವು ದೇವ್ರ ದರ್ಶನಗಂತೆ ಹೋಗ್ತಾ ಇದ್ವಿ.
ಅವ್ ಈ ಕಡೆ ನೋಡೋದೇ ಇಲ್ಲ.
ಎಲ್ಲ ಪೂಜಾ ಮುಗೀತು, ಎಲ್ಲ ಮುಗೀತು.
ಓಯ್ ಓಯ್ ಓಯ್.
ದೇವ್ರ ದರ್ಶನಕ್ಕಂತ ಹೋಗ್ತಾ ಇದ್ವಿ. ನಮ್ಮ ತಮ್ಮನ ಮಗ ಅಲ್ಲೊಬ್ರು ಕೂತಿದ್ರು, ಅವಳನ್ನೇ ನೋಡ್ತಾ ನಿಂತಿದ್ದ ಅವನು. ನಮ್ಮ ಕಡೆ ನೋಡು ನೋಡು ಅಂದ್ರೆ ನೋಡ್ತಾ ಇರಲಿಲ್ಲ.
ನಿಂತ್ಕೊ
ಇರ್ಲಿ ಇರ್ಲಿ, ಹುಷಾರ್ ಹುಷಾರ್.
ಸರಿಲ್ಲ.
ಓ, ಸೀದಾ ಹೋಗಿ ಆಂಟಿ.
ನಿಂತ್ಕೊ ಮಾಮ.
ಇವರು ನಮ್ಮ ಮಾಮ, ನಮ್ಮ ಮಾಮನ ಹೆಂಡತಿ, ಇವಳು ನಮ್ಮ ತಮ್ಮನ ಹೆಂಡತಿ.
ಇವಾಗ ನೋಡಿ, ನಾವು ದೇವ್ರ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ. ನಾವು ರೂಮ್ ಮಾಡಿರೋದು ಮೇಲ್ಗಡೆ ಪರಶುರಾಮ ಜಮದಗ್ನಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾವು ರೂಮ್ ಮಾಡಿದ್ವಿ. ಅಲ್ಲಿಂದ ಎಲ್ಲಮ್ಮನ ದರ್ಶನಕ್ಕೆ ನಾವು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ನಂಬರ್ ಹಚ್ಚುವಲ್ಲಿ, ದರ್ಶನ ಮಾಡುವಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು. ಯಪ್ಪ, ಅದನ್ನು ನೋಡಿಕೊಂಡು ನಾವು 6 ಗಂಟೆಗೆ, 6:30ಗೆ ನಾವು ನಂಬರ್ ಹಚ್ಚಿದರೆ 10 ಗಂಟೆಗೆ ನಮಗೆ ದರ್ಶನ ಸಿಕ್ತು. ನಿಂತು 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 ತುಂಬಾ ಸುಸ್ತಾಗ್ತಾಯಿತ್ತು. ಅದರಲ್ಲಿ ಸೆಕೆ ಬೇರೆ ತುಂಬ. ನೋಡಿ, ಎಷ್ಟು ಚೆನ್ನಾಗಿ ಇರುತ್ತೆ ವಾತಾವರಣ ಅಲ್ಲೆಲ್ಲ. ಅಲ್ಲೇ ಇರಬೇಕು ಅನಿಸುತ್ತೆ. ಅಲ್ಲಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿರೋದು. ನಾವು ಅಂದ್ಕೊಂಡಿರಲಿಲ್ಲ ಇದೇ ವರ್ಷ ನಾನು ಸೆಕೆಂಡ್ ಟೈಮ್ ಮತ್ತೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತೀನಿ ಅಂತ. ತುಂಬ ಖುಷಿ ಆಗ್ತಾ ಇತ್ತು, ಸೆಕೆಂಡ್ ಟೈಮ್ ಮತ್ತೆ ಬಂದೆ ನಾನು ಅಂತ. ನೋಡಿ, ಇದು ವಿಂಡ್ ಪವರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ಎಲ್ಲರೂ ಸೇರಿ ದೇವ್ರ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ. ಇವಾಗ ನೋಡಿ ಎಷ್ಟು ನಂಬರ್ ಇದೆ ಅಂತ. ನಿಂತು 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 ಸಾಕಾಗೋಯ್ತು. ಎಷ್ಟು ಒಂದು ಐದೇನು ಆರು ವಾಟರ್ ಬಾಟಲ್ ಖಾಲಿ ಆಯಿತು. ಅಷ್ಟೊಂದು ನೀರಡಿಕೆ ಆಗ್ತಾಯಿತ್ತು ಎಲ್ಲರಿಗೂ. ಎಲ್ಲಿ ಸಿಗುತ್ತೆ ನೀರು ಅಲ್ಲೇ ತಗೊತಾ ಇದ್ವಿ ನಾವು ವಾಟರ್ ಬಾಟಲ್ನ. ತುಂಬ ರಶ್ ಇತ್ತು ನೋಡಿ. ಅದು ಹುಣ್ಣಿಮೆ ಹತ್ರ ಹೋಗಿರೋದ್ರಿಂದ ತುಂಬಾ ರಶ್ ಇತ್ತು. ಇವಾಗ ದೇವ್ರ ದರ್ಶನ ತಗೊಂಡು ವಾಪಸ್ಸು ಮತ್ತೆ ನಾವು ಇದ್ದಂಥ ರೂಮಲ್ಲಿ ಬಂದ್ವಿ. ನೋಡಿ, ಇಷ್ಟೊತ್ತಾಯಿತು. ನಾವು 6, 6:30ಗೆ ನಂಬರ್ ಹಚ್ಚಿದರು. 10 ಗಂಟೆಗೆ ನಮಗೆ ದರ್ಶನ ಸಿಕ್ತು. ಇಷ್ಟೊತ್ತಾಯಿತು ನಾವು ದರ್ಶನ ತಗೊಂಡು ವಾಪಸ್ಸು ನಮ್ಮ ರೂಮಿಗೆ ಬರಬೇಕಂದ್ರೆ. ನೋಡಿ, ರಾತ್ರಿ ಟೈಮ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಲೈಟಿಂಗ್ ಎಲ್ಲ. ಇವಾಗ ನೋಡಿ, ನಾವು ರಿಟರ್ನ್ ಮತ್ತೆ ನಾನು ಬೆಳಗಾವ್ಗೆ ಹೋಗಲಿಲ್ಲ, ರಿಟರ್ನ್ ನಾವು ಡೈರೆಕ್ಟಾಗಿ ಹರಿಹರಕ್ಕೆ ಹೋದ್ನಿ ನಮ್ಮ ತವ್ರ ಮನೆಗೆ. ಅಷ್ಟು ಸೇರಿ ನಾವು 11:30ಗೆ ಇಲ್ಲಿಂದ ಬಿಟ್ವಿ. ಯಲ್ಲಮ್ಮಗುಡ್ಡದಿಂದ 11:30ಗೆ ಬಿಟ್ಟರೆ ನಾವು 3:30ಗೆ ನಮ್ಮೂರಿಗೆ ರೀಚ್ ಆದ್ವಿ.
Yallammaguddaಕ್ಕೆ ಹೋಗಿ ಬಂದು 2 ಡೇಸ್ ಬಿಟ್ಟು ಮುರ ಚುಚ್ಚಿಸ್ತಾ ಇದ್ದಾರೆ ನಮ್ಮ ತಮ್ಮನ ಮಗನಿಗೆ. ನೋಡಿ ಎಷ್ಟೊಂದು ನೋವು ಆಗ್ತಿದೆ ಅಂತ, ನಮಗೆ ನೋಡೋಕ್ಕಾಗ್ತಾ ಇಲ್ಲ ನೋಡೋದು.
ಓತ್ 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 ಕೈ ಹಿಡ್ಕೊಂಡ್ ಕೈ ತಾಳ ತಾಳ.
ಕೈ ಹಿಡ್ಕ ಕೈ ಕೈ.
ಓತ್ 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 ಓತ್
ಎಷ್ಟೊಂದು ಅಳ್ತಾ ಇದ್ದಾನೆ.
ಓತ್ ಓತ್ ಓತು ಓತ್
ಜೋಳ ತೆಗೆಸಿ 2 ದಿನಕ್ಕೆ ಅವರು ಮುರ ಚುಚ್ತಾ ಇದ್ದಾರೆ.
ಓತ್ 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 ಓತ್
ತಗೊಳ್ಳಿ.
ತುಂಬ ಪೇನ್ ಆಗ್ತಿರುತ್ತೆ ಪಾಪ ನೋಡೋಕ್ಕೆ, ನಮಗೆ ನೋಡೋಕೆ ಆಗ್ತಾ ಇಲ್ಲ.
ಓತ್ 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 ಓತ್.
ಸ್ವಲ್ಪ ಸಣ್ಣ ಕಮ್ಮ.
ಫೈನಲಿ ಜೋಳ ಮತ್ತು ಮುರ ಚುಚ್ಚುವ ಕಾರ್ಯಕ್ರಮ
ಓತ್ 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 ಓತ್
ಓತ್ ಆತ್ ಆತ್ ಆತ್.
ಇಲ್ಲಿಗೆ ಮುಗೀತು.
ಓತ್ ಆತ್ ಆತ್.
ಇಲ್ಲ ಇಲ್ಲ, ಕಾಲು ಮುಂದದ ಅವನು.
Thank you for watching.
ಆ ಕಿವಿ ಓತ್ ಕಿವಿ.
ಹ್ಞೂ.